Varaha Roopam ದೈವವರಿಷ್ಠಂ, Varaha Roopam ದೈವವರಿಷ್ಠಂ, ವರಸ್ಮಿತ.
ನಾನು ಅದೇ ಹೇಳಿದ್ದು, ತುಳುನಾಡು ಅಂತ ಬಂದಾಗ ನಿಮಗೆ ಒಂದು ಬೇರೆ ಕನೆಕ್ಟ್ ಇದೆ ಅಂತ ಹೇಳ್ಬೋದು. ಸರ್, ನಿಮ್ಮ ಕಂಠದಲ್ಲಿ ಇತ್ತ ಆಕ್ಟಿಂಗಿಗೂ ಸೈ, ಅತ್ತ ಡಾನ್ಸಿಗೂ ಸೈ, ಕಾಮಿಡಿ ಹೇಳೋದೇ ಬೇಡ, ಎಲ್ರಿಗೂ ಗೊತ್ತಿದೆ ಸರ್. ಒಂದು ನಿಮ್ಮ ಕಂಠದಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಹಾಡು ಬಂದ್ರೆ ಇದ್ರಷ್ಟು ಮೆರುಗು ಮತ್ತೆ ಯಾವುದು ಇಲ್ಲ ಅಂತ ಹೇಳಿ ನಾವು ಅನ್ಕೋಬಹುದು. ಪದ್ಯ ಬೋಡೆ ಬೊಡ್ಚೆ ಎಸ್ ಬೋರ್ಡು ಬಂದಿದ್ದು ನೋಡ ಜೋರಾಯನ ದಾಟಿ ಮಾತಿರ್ಲಕೊರ್ಲೆ. ಎಸ್ ಸರ್, ಎಲ್ಲರ ಒಂದು ಒತ್ತಾಯದ ಮೇರೆಗೆ ನೀವು ಹಾಡು ಹಾಡದಿದ್ರೆ ಡ್ಯಾನ್ಸ್ ಮಾಡಿಸ್ಲಿಕ್ಕೂ ನಾವಂತೂ ರೆಡಿ. <laughs> ಎಸ್ ಸರ್, ಒಂದು ಹಾಡು.
ಆ, ನೀವು ಎಲ್ಲ ಫಿಟ್ಟಿಂಗ್ ಇಟ್ಬಿಟ್ಟು ಹಿಂದಕ್ಕೆ ಹೋಗ್ಬಿಟ್ರೆ ಹೆಂಗೆ ನೀವು? ನಾನು ನಾನು ಕಲಾವಿದ, ಆ, ಹಾಡಿನಲ್ಲಿ ಯಾವುದೇ ಥರದ ಶಾಸ್ತ್ರೀಯವಾದಂಥ ತರಬೇತಿನ ಪಡ್ಕೊಂಡಿರೋವಂಥವನಲ್ಲ. ಆದರೂ ಕೂಡ ಇವತ್ತು ನಾವೆಷ್ಟು ಜನ ಕಲಾವಿದರುಗಳಲ್ಲಿ ಸೇರಿದ್ದೀವಿ ಅಂತಂತಂದರೆ ಮನರಂಜನೆ ಅನಿವಾರ್ಯ. ಆ, ನೀವು ಒಳ್ಳೆಯದನ್ನು ಮಾತ್ರ ಆ, ಸೇವಿಸಿ ಕೆಟ್ಟದನ್ನು ಬಿಟ್ಬಿಡ್ತೀರಾ ಅಂತ ನಂಬಿಕೊಂಡು ಆ, ಹಾಡೋ ಪ್ರಯತ್ನ ನಾವು ಮಾಡ್ತೀನಿ, ಕೇಳೋ ಪ್ರಯತ್ನ ನೀವು ಮಾಡಬೇಕು ಅಂತ ಹೇಳ್ತಾ, ಆ, ಇದು ದೇವರ ಕಾರ್ಯಕ್ರಮ, ಒಂದು ದೇವರ ಮೇಲಿನ ಒಂದು ಹಾಡಾಗಲಿ ಅಂತ ಅನ್ಕೊಂತ. ಎಲ್ಲಿ ಇಲ್ಲಿ ಬರಲ್ಲ, ಅಲ್ಲೇನ? ಆ Varaha Roopam ದೈವವರಿಷ್ಠಂ Varaha Roopam ದೈವವರಿಷ್ಠಂ ವರಸ್ಮಿತವದನಂ ವಕ್ರತುಂಡಧರ ರಕ್ಷಾಕವಚೋ. ಶಿವಸಂಭೂತ ಭುವಿ ಸಂಜಾತ ನಂಬಿದವಗಿಂಬು ಕೊಡುವವನೀತ ಸಾವಿರ ದೈವದ ವರ ಸಂಪ್ರೀತ ಬೇಡುತ್ತ ನಿಂದೆವು ಆರಾಧಿಸುತ್ತ. ಕಪ್ಪ ಮಗರಿಸ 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 ಗರಿಸ ರಿಸ ಸರಿ ಸರಿ ಗಮ ಪಪ್ಪ ಮಗರಿಸ ಮಗರಿಸ ಗರಿಸ ಗರಿಸ ಸರಿ ಸರಿ ಗ ಮ ಪ.
Yes, thank you so much sir. But we are never expected, ಯಾರು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ದೈವದ ಸಾಂಗ್ ಜೊತೆಗೆ ಅದಕ್ಕೆ ಎಷ್ಟು ರೆಸ್ಪೆಕ್ಟ್ ಕೊಡ್ತಾರಂತ ನೋಡಿದ್ರೆ ಅವ್ರು ಹಾಕಿರುವಂತ ಶೂ ಅನ್ನು ಬಿಚ್ಚಿ ಇವತ್ತಿನ ಈ ಒಂದು ಬಹಳ ಬ್ಯೂಟಿಫುಲ್ ಆಗಿರುವಂತಹ ಸಾಂಗ್ ಶರಣ್ ಅವರು ಹಾಡಿದ್ದಾರೆ. ಒಮ್ಮೆ ಜೋರಾಗಿರುವಂತಹ ಚಪ್ಪಾಳೆ ಬರಬೇಕು. ಇನ್ನೊಂದು ವಿಷಯ ನಾನು ಹೇಳಲೇಬೇಕು, ನಾವು ನಮ್ಮವರು ಅಂತ ಹೇಳಿ ಎಲ್ಲರೂ ಅನ್ಕೊಳ್ಳೋದಿಲ್ಲ, ಬಟ್ ನಮ್ಮ ಮಂಗಳೂರಿಗೆ ಕಾಲಿಟ್ಟ ಕ್ಷಣವೇ ನಮ್ಮೆಲ್ಲರ ಪ್ರೀತಿಯ ಪ್ರಕಾಶ್ ಕುಂಪಳ ಸರ್ ಬಿಡಿ, ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವರಿಗೂ ಕೂಡ ಕುಂಪಳ ಅಂತ ಅಲ್ಲ, ರಾಜ್ಯದಲ್ಲಿ ಫೇಮಸ್ ಆಗಿರುವಂತವ್ರು ನಿಮ್ಮವರು ಅಂತ ಹೇಳಿ ನಮ್ಮವರು ಅನ್ಕೊಂಡ್ರಲ್ಲ ಸರ್, ಇದಕ್ಕೆ ಬರ್ಲಿ ಒಮ್ಮೆ ಜೋರಾಗಿರುವಂತಹ ಚಪ್ಪಾಳೆ. ನಿಮ್ಮ ಈ ಪ್ರೀತಿ ಪ್ರೇಮ ಯಾವತ್ತೂ ಕೂಡ ನಮ್ಮ ತುಳುವರ ಮೇಲೆ ಇದೇ ರೀತಿ ಇರ್ಲಿ ಅಂತ ಹೇಳಿ ನಾವು ಕೂಡ ಆಶಿಸ್ತಾ, ಸರ್ ಪಿರೋರ ಮಾತೆರೆಗ್ಲ ಸೊಲ್ಮೆಲು ಅಂತ ಹೇಳಿ ನಮ್ಗೆ ಇನ್ನೂ ಖುಷಿ ಆಗುತ್ತೆ.
ಸ್ವಲ್ಪ ಸ್ವಲ್ಪ ನಿಧಾನ ಕೇಳ್ಕೊ.
ತುಳುನಾಡ್ದ ಓಕೆ, ತುಳುನಾಡ್ದ ತುಳುನಾಡ್ದ ಮಾತೆರೆಗ್ಲ ಮಾತೆರೆಗ್ಲ ಸೊಲ್ಮೆಲು.
ತುಳುನಾಡದ ಮಾತರ್ ಮಾತರಜ ಸೊಲ್ಮೇಲು.
Yes, thank you so much.
Thank you thank you. ಆಮೇಲೆ ಇನ್ನೊಂದು ಮಾತು ಕೊಡ್ತೀನಿ ರೀ, ನನಗೆ ತುಳು ಕಲಿಬೇಕು ಅಂತ ಬಹಳ ಇಷ್ಟ. ಗೊತ್ತಿಲ್ಲ ಏನೋ ಈ ವೇದಿಕೆ ಮೇಲೆ ನಾನು ಒಂದು ಮಾತು ಹೇಳಬೇಕು ಅಂತ ಅನಿಸುತ್ತಾ ಇದೆ. ನೆಕ್ಸ್ಟ್ ಟೈಮ್ ಈ ಕಾರ್ಯಕ್ರಮಕ್ಕೆ ಬರೋದು ಬೇಕಾದ್ರೆ ಖಂಡಿತವಾಗ್ಲೂ ತುಳು ಕಲ್ತಿರ್ತೀನಿ.
Wow, thank you so much.
ಅಷ್ಟು ಅಷ್ಟು ತುಳುವಲ್ಲಿ ಮಾತಾಡ್ತೀನಿ ನಾನು.
Thank you, thank you so much sir. Yes, thank you.